ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮನೆಯಲ್ಲೇ ಬೆಳೆಸಿ ದೊಡ್ಡಪತ್ರೆ ದೂರ ಮಾಡಿ ಹಲವು ರೋಗಗಳ ತಾಪತ್ರೆ. ದೊಡ್ಡದು ದೊಡ್ಡಪತ್ರೆ ಎಂಬುದು ಔಷಧೀಯ ಗುಣಗಳನ್ನು ಹೊಂದಿದೆ. ಒಂದು ಸಸ್ಯವಾಗಿದ್ದು ಇದು ಪಾಷಾಣ ಭೇದಿ, ಕರ್ಪೂರ ಬಳ್ಳಿ ಅಥವಾ ಸಾಂಬಾರು ಬಳ್ಳಿ ಎಂದು ಕರೆಯುತ್ತಾರೆ. ಇದಕ್ಕೆ ಶೀತ, ಕೆಮ್ಮು ಮತ್ತು ಜೀರ್ಣ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಿಸುವ ಸಾಮರ್ಥ್ಯವಿದೆ. ಈ ಸಸ್ಯವನ್ನು ಅಲಂಕಾರ, ಅಡುಗೆ ಮತ್ತು ಔಷಧಿಗಾಗಿ ಬಳಸಲಾಗುತ್ತದೆ. ಹಾಗಾದರೆ ದೊಡ್ಡಪತ್ರೆಯ ಉಪಯೋಗಗಳನ್ನು ತಿಳಿಯೋಣ. ಶೀತ ಮತ್ತು ಕೆಮ್ಮು ನಿವಾರಣೆಗೆ ದೊಡ್ಡಪತ್ರೆ ಎಲೆಗಳ ರಸವನ್ನು ಉಗುರು ಬೆಚ್ಚನೆಗೆ ಮಾಡಿ ಕುಡಿಯುವುದರಿಂದ ಶೀತ, ಕೆಮ್ಮು ಮತ್ತು ಕಫದಿಂದ ಪರಿಹಾರ ಸಿಗುತ್ತದೆ. ಜೀರ್ಣಾಂಗದ ಸಮಸ್ಯೆಗಳು ಹಾಗೆ ಎಲೆಗಳನ್ನು ಅಜೀರ್ಣ ಮತ್ತು ತಲೆನೋವು ಮತ್ತು ಸಮಸ್ಯೆಗಳಿಗೆ ಬಳಸಲಾಗುತ್ತದೆ. ಹಾಗೆ ತಲೆನೋವು ದೊಡ್ಡಪತ್ರೆಯ ರಸವನ್ನು ತಲೆಗೆ ಹಚ್ಚುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಅಡುಗೆಯಲ್ಲಿ ಬಳಕೆ ಮಾಡಬಹುದು. ಸಾಂಬಾರು, ಚಟ್ನಿ ಮತ್ತು ಬಜ್ಜಿ, ಬೋಂಡ ಹಲವು ಅಡುಗೆಗಳಿಗೆ ಬಳಸಲಾಗುತ್ತದೆ. ಹಾಗೆ ಹೆಣ್ಣು ಮಕ್ಕಳ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಈ ದೊಡ್ಡಪತ್ರೆ ಗಿಡ ಹೆಣ್ಣು ಮಕ್ಕಳ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಹಾಗೆ ದೊಡ್ಡಪತ್ರೆಯನ್ನು ಮನೆಯಲ್ಲಿ ಅಲಂಕಾರ ಸಸ್ಯವಾಗಿ ಕೂಡ ಬೆಳೆಸಬಹುದು. ಹಾಗೆ ದೊಡ್ಡಪತ್ರೆ ಎಲೆಯನ್ನು ಉಪ್ಪಿನ ಸಹಿತ ತಿಂದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತದೆ. ಹಾಗೆ ಹುಳುಕಡ್ಡಿ ಭಾಗಕ್ಕೆ ತಿಕ್ಕುವುದರಿಂದ ಹುಳುಕಡ್ಡಿ ನಿವಾರಣೆಯಾಗುತ್ತದೆ. ಹಾಗೆ ಈಗ ಮಕ್ಕಳಿಗೆ ಕೆರೆತ ಮತ್ತು ಚಿಕ್ಕ ಚಿಕ್ಕ ಗುಳ್ಳೆ ಆಗಿದ್ದರೆ ಆ ಭಾಗಕ್ಕೆ ಇದನ್ನು ತಿಕ್ಕುವುದರಿಂದ ನಿಮ್ಮ ಹುಳುಕಡ್ಡಿ ಹಾಗೆ ಗುಳ್ಳೆ, ಕೆರೆತ ಎಲ್ಲ ನಿವಾರಣೆ ಕೂಡ ಆಗುತ್ತದೆ. ಹಾಗೆ ವಿಟಮಿನ್ ಸಿ ಹಾಗೆ ಫೈಬರ್ ಮತ್ತು ಕ್ಯಾಲ್ಶಿಯಂ ಗುಣ ಕೂಡ ಇದು ಹೊಂದಿದೆ. ಆದ್ದರಿಂದ ನಿಮ್ಮನೆ ಪಾಟ್ನಲ್ಲಿ ಕೂಡ ಹಾಕೋಬೋದು, ನೆಲದಲ್ಲಿ ಕೂಡ ಬೆಳೆಸ್ಬೋದು. ಹಾಗೆ ಈ ಗಿಡವನ್ನು ನೀವು ಬೆಳೆಸಿದ್ರೆ ಮಕ್ಕಳಿಗೆ ಕೆಮ್ಮು, ಕಫ ಏನೇ ಇದ್ದರೂ ತುಂಬ ಉಪಯೋಗ ಕೂಡ ಆಗುತ್ತೆ. ಈ ದೊಡ್ಡಪತ್ರೆ ಗಿಡವನ್ನು ಸೊಪ್ಪಿನ ಜೋಪಾನ ಮಾಡಿ ಹಾಗೆ ಬೆಳೆಸಿಕೊಳ್ಳಿ. ಔಷಧಿಯ ಗುಣ ದೊಡ್ಡಪತ್ರೆ ಎಲೆಯಲ್ಲಿದೆ. ಹಾಗೆ ಮನೆಯಲ್ಲಿ ಬೆಳೆಸಿ ದೊಡ್ಡಪತ್ರೆ ಹಾಗೆ ಹಲವು ರೋಗಗಳನ್ನು ದೂರ ಕೂಡ ಮಾಡಬಹುದು. ನಾವು ನಮ್ಮನೆ ಪಾಟಲ್ಲಿ ಕೂಡ ಹಾಕಿದ್ದೀವಿ. ನಮ್ಮ ಮಕ್ಕಳಿಗೆ ಕೆಮ್ಮು, ನೆಗಡಿ, ಕಫ ಏನಾದರೂ ಇದ್ದರೆ ಫಸ್ಟು ದೊಡ್ಡಪತ್ರೆ ಎಲೆ ತಂದು ವೀಳ್ಯದೆಲೆ ಜೊತೆ ನಾವು ದೋಸೆ ಹಾಕೋ ತವಾದ ಮೇಲೆ ಹಾಕ್ಬಿಟ್ಟು ಬಿಸಿ ಮಾಡಿಬಿಟ್ಟು ಸ್ವಲ್ಪ ಅದಕ್ಕೆ ಜೇನುತುಪ್ಪ ಕೂಡ ಹಾಕ್ಬಿಟ್ಟು ಕುಡಿಸಿದ್ರೆ ಬೇಗ ಕಫ ಕೂಡ ಕರಗುತ್ತೆ, ಹಾಗೆ ಕೆಮ್ಮು ಕೂಡ ನಿವಾರಣೆ ಆಗುತ್ತದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾದರೆ ಇಷ್ಟ ಆಗಿದರೆ ಮತ್ತೆ ಯಾಕೆ ತಡ, ನಮ್ಮ ಚಾನಲ್ನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.